ಇದೊಂದು ರೀತಿ ಬಹಳ ಭಾವುಕ ಮಾಡಿದ ಸಂದರ್ಭ. ಎಷ್ಟೋ ಸಾರಿ ನಾನು ಹುಟ್ಟಿಗಿಂತ ಸಾವನ್ನು ಬಹಳ ಪ್ರೀತಿಸಿದವಳು. ನನ್ನ ಮಾತುಗಳಲ್ಲಿ ನಿಮಗೆ ಅದು ಬೇರೆ ಬೇರೆ ಸಂದರ್ಭಗಳಲ್ಲಿ ಅಭಿವ್ಯಕ್ತಿಯೂ ಆಗಿರಲಿಕ್ಕೆ ಸಾಕು. ನಾವು ಪೂಜ್ಯರು ಹೇಳಿದ ಹಾಗೆ ಒಂದು ದಿನ ಇಲ್ಲವಾಗಲಿಕ್ಕೆ ಬಂದವರು. ಈ ಇಲ್ಲವಾಗಲಿಕ್ಕೆ ಬಂದವರ ನಿಜವಾದ ಇರುವ ಸ್ಥಿತಿ ಏನು? ಯಾತಕ್ಕಾಗಿ ಹಾಗಾದರೆ ಬಂದಿದ್ದೇವೆ? ಇಲ್ಲವಾಗುವುದಂತೂ ಕಠೋರವಾದ ಕಣ್ಮುಂದೆ ಇರುವ ಸತ್ಯ. ಅಷ್ಟಕ್ಕೆ ಬಂದದ್ದು ಆ ಇಲ್ಲವಾಗುವುದರ ಒಳಗೆ ಯಾವುದೋ ಒಂದು ಕಾಯಮಾಗಿ ಉಳಿಯುವಂಥದ್ದಿದೆಯಲ್ಲ, ಅದು ಇಲ್ಲವಾಗುವುದಿಲ್ಲ ಅನ್ನೋದನ್ನು ಅವನು ಹೇಳ್ತಲೇ ಇದ್ದಾನಲ್ಲ, ಅದನ್ನು ನಿರಂತರ ಶೋಧಿಸಿಕೊಂಡು ಈ ಇಲ್ಲವಾಗುವುದರ ಒಳಗಿರುವ ಯಾವತ್ತೂ ಉಳಿಯುವ ಪರಮಸತ್ಯ ಒಂದಿದೆ. ಆ ಪರಮಸತ್ಯದ ಶೋಧನೆಯೇ ನಮಗಿರುವ ಆಯುಸ್ಸಿನ ಶೋಧನೆ ಅಂತ ನಾನು ಭಾವಿಸಿದ್ದೇನೆ. ಅದು ಬಿಟ್ಟರೆ ಬೇರೆ ಏನು ಕೆಲಸ ನಮಗಿಲ್ಲ. ಬೇರೇನು ಕೆಲಸ ಇಲ್ಲ ಅಂದರೆ ನಿಷ್ಕಾಮ ಕರ್ಮ ಇದೆ, ಮಾಡಬೇಕು ಕರ್ಮಗಳನ್ನು, ಆದರೆ ಅದರಲ್ಲಿ ಫಲಾಪೇಕ್ಷೆ ಇಲ್ಲದೆ ಮಾಡಬೇಕು ಅನ್ನೋದನ್ನು ಭಗವಂತ ಹೇಳಿದ. ಇಂಥ ಅನೇಕ ದೇಶಗಳವರೆಲ್ಲ ಮತ್ತೊಮ್ಮೆ ಕಣ್ಣು ತಿರುಗಿಸಿ ನೋಡುವಂತಹ ವಿಶೇಷ ಸತ್ಯಗಳನ್ನು ಹೇಳಿದ ಈ ಭಾರತಕ್ಕೆ ಒಂದು ವಿಶೇಷ ಪರಂಪರೆ ಕೂಡ ಇದೆ. ಅದನ್ನು ಸನಾತನ ಧರ್ಮ ಅಂತ ನಿಜವಾದ ಹೆಸರಿನಿಂದ ಅರ್ಹ ಹೆಸರಾಗಿ ನಾವು ಕರೆಯಬಹುದು. ಯಾಕೆಂದ್ರೆ ಅದು ಸನಾತನ ಧರ್ಮ. ಸನಾತನ ಶಬ್ದಕ್ಕೆ ಶಾಶ್ವತ, ಎಂದಿಗೂ ಇರುವಂಥದ್ದು, ಯಾವ ಕಾಲಕ್ಕೂ ಬದಲಾಗದ್ದು ಅನ್ನುವ ಎಲ್ಲ ಅರ್ಥಗಳು ಇವೆ. ಹಾಗಾಗಿ ಯಾವುದೋ ನಿರ್ದಿಷ್ಟ ಜಾತಿಯ, ನಿರ್ದಿಷ್ಟ ಯೋಚನಾ ಕ್ರಮದ, ನಿರ್ದಿಷ್ಟ ಸಮುದಾಯಕ್ಕೆ ಸಂಬಂಧಪಟ್ಟ ಒಂದು ಉಪಶೀರ್ಷಿಕೆಯನ್ನು ಕೊಟ್ಟರೆ ನಮ್ಮ ಸನಾತನ ಧರ್ಮ ಅಪೂರ್ಣ ಆಗುತ್ತೆ. ಅದು ಎಲ್ಲವನ್ನೂ ಒಳಗೊಂಡದ್ದು. ನನ್ನ ಮಾತು ನಿಮಗೆ ಸ್ವಲ್ಪ ಅತಿರೇಕ ಅನ್ನಿಸಿದರೆ ನಾನು ಯಾವಾಗಲೂ ಒಂದು ಮಾತು ಹೇಳುವುದಿದೆ, ಇದು ಇಂದಲ್ಲ ನಾಳೆ ಸತ್ಯ ಆಗ್ತದೆ ಅನ್ನೋದು ನನಗಿರುವ ಖಚಿತ ನಂಬಿಕೆ. ಭಾರತದ ಸನಾತನ ಧರ್ಮ ಅನ್ನುವುದು ಕೇವಲ ಇವತ್ತು ನಾವು ಯಾವುದನ್ನ ಅಂದುಕೊಂಡಿದ್ದೇವಲ್ಲ ಅಷ್ಟನ್ನೇ ಒಳಗೊಂಡಿಲ್ಲ. ಒಂದು ಕಾಲಕ್ಕೆ ಜೈನ ಧರ್ಮವನ್ನ ಒಳಗೊಂಡಿರಲಿಲ್ಲ.
ಬೌದ್ಧ ಧರ್ಮವನ್ನು ಒಳಗೊಂಡಿರಲಿಲ್ಲ. ಆ ಬಳಿಕ ಸನಾತನ ಧರ್ಮದ ಅವಿಭಾಜ್ಯ ಅಂಗವಾಗಿ ಜೈನ ಬೌದ್ಧ ಧರ್ಮಗಳು ಕೂಡ ಅಖಂಡವಾದವು. ಸನಾತನ ಧರ್ಮಕ್ಕೆ ಅಂಥದ್ದೊಂದು ವಿಶೇಷವಾದ ವಿಸ್ತಾರವಿದೆ. ಅದರ ವಿಸ್ತಾರ ಎಲ್ಲಿಯವರೆಗೆ ಹೋಗ್ತದೆ ಅಂತ ನಾನು ನಂಬಿದ್ದೇನೆ ಅಂದರೆ, ಒಂದು ದಿನ ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮ ಸನಾತನ ಧರ್ಮದ ಅಂಗಗಳೇ ಆಗ್ತವೆ. ಇದು ಯಾವುದಕ್ಕೂ ನೀವು ಸ್ವಲ್ಪ ಸೂಚನೆಗಳನ್ನೆಲ್ಲ ಈಗ ಬರ್ತಾ ಇರುವ ಇತ್ತೀಚಿನ ವಿಡಿಯೋಗಳನ್ನು ಗಮನಿಸಿ. ಮೊನ್ನೆ ಬಕ್ರೀದಿಗೆ ಆಡು ಕೊಲ್ಲುವುದೇ ಅಥವಾ ಕುರಿ ಕೊಲ್ಲುವುದೇ ಅವರ ಹಬ್ಬ ಅಂತ ಒಂದು ಪ್ರತೀತಿ. ನಾವು ಆಡುಗಳನ್ನು ಕೊಲ್ಲುವುದಿಲ್ಲ, ಅಹಿಂಸೆ ನಮ್ಮ ಧರ್ಮ ಹೇಳ್ತಿದೆ. ಪ್ರತಿ ಪ್ರಾಣಿಗಳನ್ನ ಪ್ರೀತಿಸಬೇಕು, ಅವರಿಗೆಲ್ಲ ಜೀವ ಇದೆ, ಅವು ಭಗವಂತನ ಪ್ರತಿ ಸ್ವರೂಪಗಳು. ಆದ್ದರಿಂದ ನಾವು ಬಕ್ರೀದನ್ನು ಆಡನ್ನು ಪೂಜೆ ಮಾಡುವ ಮೂಲಕ ಮಾಡ್ತೇವೆ ಅನ್ನುವ ವಿಡಿಯೋಗಳನ್ನು ತಾವು ನೋಡಲಿಕ್ಕೆ ಸಾಧ್ಯ. ಎಲ್ಲ ಸನಾತನ ಧರ್ಮದ ಎಳೆಗಳು ಜಗದ್ವ್ಯಾಪಿಯಾಗಿ ಹಬ್ಬುತ್ತಿವೆ ಮತ್ತು ಅಂಥ ಎಲ್ಲ ಗುಣ ವಿಶೇಷಗಳು ಸನಾತನ ಧರ್ಮದ ಒಳಗೆ ಇವೆ. ಈ ಸನಾತನ ಧರ್ಮದ ಒಳಗೆ ಮಹಿಳೆಗೆ ಏನು ಪಾತ್ರ ಅಂತ ಸ್ವಾಮೀಜಿಯವರು ನನಗೆ ಕೊಟ್ಟಿರುವ ಆದೇಶ. ಒಂದು ವೈಯಕ್ತಿಕವಾಗಿ ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ಳುವುದು, ಭಾರತದಲ್ಲಿ ಮಾತ್ರ ಲಿಂಗವಿಲ್ಲದ ಯೋಚನಾ ಕ್ರಮ ಇರುವುದು. ಲಿಂಗವಿಲ್ಲದೆ ಹೆಣ್ಣು ಗಂಡು ಭೇದವಿಲ್ಲದೆ ಅಧ್ಯಾತ್ಮ ಪರಿಭಾಷೆ. ಪ್ರತಿ ದಾಸರು ಹೆಣ್ಣಾಗ್ತಾರೆ, ಪ್ರತಿ ವಚನಕಾರರು ಶರಣರು ಹೆಣ್ಣಾಗ್ತಾರೆ. ಶರಣ ಸತಿ ಲಿಂಗಪತಿ, ದಾಸರೆಲ್ಲ ಗೋಪಿಕೆಯರಾಗುವುದು. ಅವರು ಪ್ರಾರ್ಥಿಸಿಕೊಳ್ಳುವಾಗ ಕೃಷ್ಣನ ಮುಂದೆ ತಾಯಿಯರಾಗುವುದು, ಯಶೋದೆ ಆಗುವುದು. ಇರುವ ಗಂಡುತನವನ್ನು ಕಳೆದುಕೊಂಡು ತಾಯಿಯೋ ಹೆಣ್ಣೋ ಆಗುವುದೇ ಅಧ್ಯಾತ್ಮದ ಆರಂಭ. ಮಹಿಳೆ ಅನ್ನುವುದು ಈ ದೃಷ್ಟಿಯಲ್ಲಿ ಉಳಿದ ಜಗತ್ತಿನ, ನಾವು ಆಗಲೇ ಪೂಜ್ಯರ ಜೊತೆಗೆ ಮಾತನಾಡುವಾಗ ಪೂಜ್ಯರು ಹೇಳ್ತಿದ್ರು, ಇತರ ಹೆಣ್ಣು ಮಕ್ಕಳಿಗೆ ವಿದೇಶದಾದ್ಯಂತ ಎಲ್ಲ ಬಹಿರಂಗ ಸ್ವಾತಂತ್ರ್ಯ ಕಂಡ ಹಾಗೆ ಆಗ್ತದೆ, ಆಂತರಂಗಿಕ ಬೆಳವಣಿಗೆಯ ಸ್ವಾತಂತ್ರ್ಯವೇ ಇಲ್ಲ. ಎಷ್ಟು ಸತ್ಯವಾದ ಮಾತು. ಈ ಭಾರತದಲ್ಲಿ ಅನೇಕ ಜನ ಎಂಥೆಂಥ ಪರಂಪರೆಯನ್ನು ಹಾಕಿಕೊಟ್ಟಿದ್ದಾರಲ್ಲ, ಲಿಂಗಾತೀತವಾಗಿ ನೋಡಿದರೆ ಅದು ಭಗವಂತನ ದಾರಿ. ಒಂದು ಮಾತು, ನಮ್ಮಲ್ಲಿ ಒಂದು ದೊಡ್ಡ ಯೋಚನಾ ಕ್ರಮ ಇದೆ. ಇತ್ತೀಚಿನ ಜನ ಅದನ್ನು ಹೆಚ್ಚು ಪ್ರಚಲಿತಗೊಳಿಸ್ತಾರೆ. ನಾನು ಸ್ವಲ್ಪ ಅದಕ್ಕಿಂತ ಭಿನ್ನವಾಗಿ ಯೋಚಿಸಿದರೆ ತಪ್ಪು ಭಾವಿಸಬಾರದು. ಏನು ಒಂದು ಕ್ರಮ ಇದೆ ಅಂದ್ರೆ, ಸಂಸ್ಕೃತಿ ಅಂದ್ರೆ ಏನು ಅಂದಾಗ ಹೆಣ್ಮಕ್ಳ ಸಂಸ್ಕೃತಿ ಯಾವುದು? ದಯವಿಟ್ಟು ನಾನು ಹೇಳೋದನ್ನು ಪೂರ್ಣ ತಿಳಿದ ಮೇಲೆ ಹೌದು ಅನ್ನೋದು ಯೋಚನೆ ಮಾಡಿ. ಹೆಣ್ಣು ಮಕ್ಕಳ ಸಂಸ್ಕೃತಿ ಅಂದ ತಕ್ಷಣ ಇವತ್ತು ಅವರು ಕೂದಲು ಜಟೆ ಬಿಟ್ಟಿರ್ಬೇಕು, ಕುಂಕುಮ ಹಾಕಬೇಕು, ಕಿವಿಯ ಅಲಂಕಾರ ಇರಬೇಕು, ಕೈಗೆ ಬಳೆಗಳಿರಬೇಕು, ಕೊರಳಿಗೆ ಹಾರ ಹಾಕೊಳ್ಬೇಕು, ಸೀರೆ ಉಟ್ಟಿರಬೇಕು, ಅವಳು ಪರಿಪೂರ್ಣ ಮಹಿಳೆ ಅನ್ನುವ ಸಂಸ್ಕೃತಿಯ ಒಂದು ವ್ಯಾಖ್ಯಾನ ಮಾಡಲಾಗ್ತದೆ. ನಿಮಗೆಲ್ಲ ಈಗ ಒಂದು ಕ್ಷಣ ನೀವು ನನ್ನನ್ನು ನೋಡಿ, ಇವು ಯಾವುವೂ ನನ್ನಲ್ಲಿ ಇಲ್ಲ. ಆದರೆ ಭಾರತದ ಪರಂಪರೆ ನನ್ನನ್ನು ಸಂಸ್ಕೃತಿಯ ಅವಿಭಾಜ್ಯ ಅಂಗ ಅನ್ನೋದಿದೆಯಲ್ಲ, ನಾನು ಅದನ್ನೇ ಹೇಳಿದ್ದು, ಅದು ಕುರುಹುಗಳ ಹಿಂದೆ ಹೋಗುವ ಸಂಸ್ಕೃತಿ ಅಲ್ಲ. ನಮ್ಮ ಭಾರತದ ಸಂಸ್ಕೃತಿ ಹೇಗೆ ಅಂದ್ರೆ, ಕುರುಹುಗಳು ಕಾಲ ಕಾಲಕ್ಕೆ ಬದಲಾಗ್ತವೆ. ನೀವೇ ಗಮನಿಸಿ, ಒಂದು ಕಾಲಕ್ಕೆ ಪುರುಷರು ಜುಟ್ಟು ಕಟ್ತಿದ್ರು, ಉದ್ದ ಕೂದಲಿರ್ತಿತ್ತು, ಅವರಿಗೆ ಕಿವಿಗೆ ಆಭರಣ ಇತ್ತು, ಅವರು ಅಲಂಕಾರ ಮಾಡುವಾಗ ಕುಂಕುಮ ಅವರ ಪ್ರಥಮ ಅಲಂಕಾರ, ಅವರು ಬಳೆಗಳನ್ನು ಹಾಕ್ತಿದ್ರು. ಈ ಪುರುಷನ ಅಲಂಕಾರ ಮತ್ತು ಸ್ತ್ರೀಯ ಅಲಂಕಾರಕ್ಕೆ ವ್ಯತ್ಯಾಸ ಇರಲಿಲ್ಲ. ಕಾಲದಿಂದ ಕಾಲಕ್ಕೆ ಬದಲಾವಣೆಗಳು ಬಂದವು. ಪುರುಷರಿಗೆ ಕೂದಲನ್ನು ಸಂಸ್ಕಾರ ಮಾಡುವುದು ಬಂತು, ಕೇಶ ಮುಂಡನ ಇತ್ತು ಪ್ರಾಥಮಿಕದಲ್ಲಿ, ಬೋಳಿಸಿಕೊಳ್ಳುವ ಪರಂಪರೆ ಶಿಖೆ ಬಿಟ್ಟು. ಆದರೆ ಸಣ್ಣಗೆ ಕತ್ತರಿಸುವ ಪದ್ಧತಿ ಬಂದದ್ದು ಮತ್ತೆ. ಹಾಗೆ ಪುರುಷರು ಬದಲಾದಾಗ ಹೆಣ್ಣು ಮಕ್ಕಳ ಸಂಸ್ಕೃತಿ ಹಾಗೆ ಉಳಿದಿತ್ತು. ಆದರೆ ಇವತ್ತಿಗೂ ಕೂಡ ಈ ಕೂದಲು ಕತ್ತರಿಸಿಕೊಂಡ ಹುಡುಗರನ್ನು, ಕಿವಿಗೆ ಟಿಕ್ಕಿ ಇಲ್ಲದ ಕುಂಕುಮ ಇಲ್ಲದ ಹುಡುಗರನ್ನು ಭಾರತೀಯರಲ್ಲ ಅಂತ ನಮ್ಮ ದೇಶ ದೂಡಲಿಲ್ಲ. ಎಲ್ಲ ಬಿಡಿ, ಸೋದರಿ ನಿವೇದಿತಾಳನ್ನ ಈ ಭಾರತ ಸ್ವೀಕರಿಸಿದ ಪರಿ ಎಂಥದ್ದು? ಯಾವುದು ಸಂಸ್ಕೃತಿ ಅಂದರೆ ಬಾಹ್ಯ ಕುರುಹುಗಳ ಮೂಲಕ ನಾನು ಇಂಥವಳು ಅಂತ ತೋರಿಸುವ ಒಂದು ಭಾಗ ಇದೆ, ಅದನ್ನೆಲ್ಲ ಗಳೆಯುವುದಿಲ್ಲ ನಾನು. ಆದರೆ ಭಾರತ ನೋಡಿದ್ದು ಆಂತರಂಗಿಕ ಸಂಸ್ಕೃತಿ ಎಷ್ಟು ಗಟ್ಟಿ, ಅವರು ನಮ್ಮವರು ಅಂತ. ಸೋದರಿ ನಿವೇದಿತಾಳ ಆಂತರಂಗಿಕ ಸಂಸ್ಕೃತಿ ಅವಳನ್ನ ತನ್ನ ಶಿಷ್ಯಳನ್ನಾಗಿ ಸ್ವೀಕರಿಸಿ ಭಾರತದ ಪರಂಪರೆಯನ್ನ ಬೆಳವಣಿಗೆಯಲ್ಲಿ ನಡೆಸುವುದಕ್ಕೆ ಒಬ್ಬಳು ಒಳ್ಳೆಯ ಪ್ರತಿನಿಧಿ ಅಂತ ವಿವೇಕಾನಂದರು ಆಯ್ಕೆ ಮಾಡಿದರು. ಇದು ಭಾರತದ ಸನಾತನ ಧರ್ಮದಲ್ಲಿರುವ ದೊಡ್ಡ ಒಂದು ಮನೋಭಾವ, ತುಂಬಾ ವಿಶಾಲ ಮನೋಭಾವ. ಆಮೇಲೆ ನಮ್ಮ ದೇಶದಲ್ಲಿ ಒಂದು ದೊಡ್ಡ ದುರಂತ ಇದೆ. ಈ ಕಾಲಘಟ್ಟದಲ್ಲೆಲ್ಲ ಹೆಣ್ಣು ಮಕ್ಕಳನ್ನು ಕೊಲ್ಲಲಾಗ್ತದೆ ಭ್ರೂಣದಲ್ಲಿ. ನಾವು ವೈಭವಗಳನ್ನು ಹೇಳ್ತಾ ಕೂತು ಆ ಹೆಣ್ಣು ಮಕ್ಕಳನ್ನ ಕೊಲ್ಲುವ ಭ್ರೂಣ ಹತ್ಯೆಯನ್ನು ಸಮರ್ಥಿಸ್ತಾ ಹೋದರೆ ನಮಗೆ ಏನೇನೂ ಒಳಿತಾಗ್ಲಿಕ್ಕಿಲ್ಲ. ಹಾಗಾದ್ರೆ ಭ್ರೂಣ ಹತ್ಯೆಯನ್ನ ಮಾಡಿದಂತಹ ಪರಂಪರೆಯ ದೋಷ ಎಲ್ಲಿ ನೋಡಿ, ಆಶ್ಚರ್ಯ ಅನಿಸುತ್ತೆ. ಭಾರತದಲ್ಲಿ ಹೆಣ್ಣು ಮಕ್ಕಳು ಹುಟ್ಟಿದ ಪ್ರಥಮ ಕತೆ ಎಲ್ಲಿ ಆರಂಭ ಆಗುವುದು ಅಂದ್ರೆ, ನೀವು ಭಾರತದ ಹೆಣ್ಣು ಮಕ್ಕಳ ಕಥೆಯ ಮನುಷ್ಯ ಅವಸ್ಥೆ ಬಿಡಿ, ಭಗವಂತನ ಅವಸ್ಥೆಗೆ ಬಂದ್ರೆ ಬ್ರಹ್ಮದೇವ ಅನೇಕರನ್ನ ಸೃಷ್ಟಿಸ್ತಾ ಬಂದ. ಆರಂಭದಲ್ಲಿ ಭಗವಂತನ ಆದೇಶದ ಮೇಲೆ ಅವನು ಹುಟ್ಟಿಸ್ತಾ ಹುಟ್ಟಿಸ್ತಾ ಅವನ ನಾಲ್ಕು ಜನ ಬ್ರಹ್ಮಚರ್ಯವನ್ನು ಆಚರಿಸುವ ಸನಕ ಸನಂದನಾದಿಗಳನ್ನು ಹುಟ್ಟಿಸಿದ ನಂತರದಲ್ಲಿ ಶಿವನ ಸೃಷ್ಟಿಯು ಆದ ಬಳಿಕ ಅವನಿಗೆ ಏನು ಅನ್ನಿಸಿತು, ಇವರು ಯಾರು ನನಗೆ ಬೇಕಾದಂತಹ ಪ್ರಜಾ ಸೃಷ್ಟಿಯ ಕಾರ್ಯದಲ್ಲಿ ತೊಡಗುವುದಿಲ್ಲವಲ್ಲ. ಆಗ ಬ್ರಹ್ಮ ಕಣ್ಣುಮುಚ್ಚಿ ಒಂದು ಧ್ಯಾನಸ್ಥ ಅವಸ್ಥೆಗೆ ಹೋಗ್ತಾನೆ. ಸ್ವಲ್ಪ ಕಠಿಣವಾದರೂ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಬ್ರಹ್ಮ ತನ್ನನ್ನು ಕಣ್ಮುಚ್ಚಿ ಧ್ಯಾನಸ್ಥ ಅವಸ್ಥೆಗೆ ಹೋದಾಗ ಸೃಷ್ಟಿಸಿದ ಮೊದಲ ಹೆಣ್ಣು ಭಗವತ್ ಪರಂಪರೆಯಲ್ಲಿ ಮೊದಲ ಹೆಣ್ಣು ಸರಸ್ವತಿ. ಯಾರವಳು? ವಿದ್ಯಾಮಾತೆ. ಜಗತ್ತಿನ ಪ್ರಥಮ ಭಗವತ್ ಸೃಷ್ಟಿಯ ಹೆಣ್ಣು ವಿದ್ಯಾಮಾತೆ ಸರಸ್ವತಿ. ಆ ಬಳಿಕದ ಹೆಣ್ಣು ನಮಗೆ ಸಿಗುವುದು ಸಮುದ್ರ ಮಥನದಲ್ಲಿ ಲಕ್ಷ್ಮಿ.